Humans and ಜಿರಾಫ್ಸ್ಗಳ ಮಧ್ಯದ ಒಂದು ಕಾಮನ್ ಫ್ಯಾಕ್ಟರ್ is that ಇಬ್ಬರಿಗೂ ನೆಕ್ನಲ್ಲಿರೋದು 7 vertebrae. Am I correct, sir?
ನೀವಿದೇನೆ ಗೂಬೆಗಳಲ್ಲಿ ನೋಡ್ತು ಅಂತಂದರೆ ಕತ್ತನ್ನ ಆಲ್ಮೋಸ್ಟು 270 ಡಿಗ್ರೀಸ್ ತಿರುಗಿಸ್ಬೋದು.
ಹಾಂ.
ಅದು ಈ ಕಡೆ ಹಿಂದೆಯಿಂದ ಹಿಡಿದು ಈ ಕಡೆ ಹಿಂದಿನ ತನಕ ಕಂಪ್ಲೀಟಾಗಿ ತಿರುಗಿಸ್ಬೋದು.
ಓ, ಕರೆಕ್ಟ್. ಹಾಂ.
ಅದರಲ್ಲೂ ಎಳೆ ಮೂಳೆ ಇರೋದು.
ಹ್ಞೂ
ಜಿರಾಫೆ ನೋಡ್ತು ಅಂತಂದರೆ ಎತ್ತರವಾಗಿರೋ ಮರಗಳಿಗೆ ಹೋಗಿ ಅದರದ ಎಲೆಗಳನ್ನು ತಿನ್ನೋಕ್ಕೆ ಅನ್ನೋ ಅವಶ್ಯಕತೆ ಇರೋದ್ರಿಂದ ಅದ್ರಗಳ ಮೂಳೆ ದೊಡ್ಡದಾಗಿರೋದ್ರಿಂದ ಕತ್ತು ಉದ್ದ ಇದೆ.
ಹ್ಞೂ
ಸೊ ಆಯಾ ಪ್ರಾಣಿಯ ಜೀವನ ಶೈಲಿಗೆ ಅವಶ್ಯಕತೆಗೆ ತಕ್ಕ ಹಾಗೆ ಮೂಳೆಗಳು ಮಾಡಿಫೈ ಆಗಿರುತ್ತೆ, ಬಟ್ ನಂಬರ್ ಅಷ್ಟೇ ಇರುತ್ತೆ, ಕೆಲಸ ಮಾತ್ರ ಬೇರೆ ಇರುತ್ತೆ.
ಹ್ಞೂ ಓಕೆ. ಬರೀ ಈ ಥರದ ವಿಷಯಗಳು ಜಸ್ಟ್ ಇನ್ ಕೇಸ್ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ನಮ್ಗಳ ಹೆಲ್ದಿ ಸ್ಪೈನ್ ಅಂಡ್ ಡಿಸ್ಕ್ ಮೇಂಟೆನೆನ್ಸ್ಗೆ ಒಂದಷ್ಟು ಡೂಸ್ ಆ್ಯಂಡ್ ಡೋಂಟ್ಸ್ ನಮಗೆ ಗೊತ್ತಿರಲೇಬೇಕು. What are those?
Most important ಅಂತಂದರೆ ಡೈಲಿ ಎಕ್ಸಸೈಸ್. ಈ ಸಿಂಪಲ್ ಆಗಿರೋ ವಾಕ್, ಒಂದು 30 ನಿಮಿಷ ವಾಕ್ ಮಾಡಿದ್ರೆ ಸಾಕು ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ. ಮತ್ತೆ ಹೇಳಂಗೆ ಬಿಸಿಲಲ್ಲಿ ವಾಕ್ ಮಾಡಿ, ಆರೋಗ್ಯಕರವಾಗಿ ಊಟ ಮಾಡಬೇಕು, ಕರೆಕ್ಟಾಗಿ ಬ್ಯಾಲೆನ್ಸ್ಡ್ ಡಯೆಟ್ಟು ಟೈಮಿಗೆ ಸರಿಗೆ ತಗೋಬೇಕು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂತಂದರೆ ಅಭ್ಯಾಸ ಇಲ್ಲದೇ ಇರಬೇಕಾದಾಗ ಭಾರ ಎತ್ತಕ್ಕೆ ಹೋಗಬಾರ್ದು.
ಹ್ಞೂ
ಏನೋ ಹುಮ್ಮಸ್ಸಲ್ಲಿ ವಯಸ್ಸಿದೆ ನನಗೆ, ಮುಂಚೆ ಭಾರ ಎತ್ತಾ ಇದ್ದೆ ಅಂಥೇಳಿ ಸಡನ್ನಾಗಿ ಭಾರ ಎತ್ತೋದು, ಭಾರ ಎತ್ತೋದು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಗ್ರೇಡೆಡ್ ಆಗಿ ಎತ್ತಬೇಕು. ಅಭ್ಯಾಸ ಮಾಡ್ಕೊಳ್ಳಿ. ಹೆಂಗೆ ಅಂತಂದರೆ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಫೌಂಡೇಶನ್ ಗಟ್ಟಿ ಇರಬೇಕು, ಅದಾದಮೇಲಿಂದ ಎಷ್ಟು ಫ್ಲೋರ್ ಬೇಕಾದ್ರೂ ಕಟ್ಬೋದು.
ಹ್ಞೂ
ಅದೇ ಥರ ಬೆನ್ನನ್ನು ಮೊದಲು ನಾವು ಗಟ್ಟಿ ಮಾಡ್ಕೋಬೇಕು, ಅದಾದಮೇಲೆ ಭಾರ ಎತ್ತಬೇಕು.
ಹ್ಞೂ ಸೊ ನಮ್ಮ ಸಿಟ್ಟಿಂಗ್ ಪಾಸ್ಚರ್ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಅಂತ ಗೊತ್ತು, ಆದರೆ ಮಲಗುವಂಥ ಪಾಸ್ಚರು ತುಂಬ ಇಂಪಾರ್ಟೆಂಟ್ ಆಗುತ್ತಾ when it comes to spine health?
ಮಲಗೋ ಪಾಸ್ಚರ್ನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ.
ಕಷ್ಟ.
ಯಾಕೆ ಅಂತಂದರೆ ಒಂದು ಹಂತ ಆದಮೇಲೆ, ನಿದ್ದೆ ಹತ್ತಾದಮೇಲೆ ಹೇಗೆ ಮಲಗ್ತಾರೆ ಏನು ಅಂತ ಯಾರಿಗೂ ಗೊತ್ತಿರಲ್ಲ.
ಹಾಂ, ಕರೆಕ್ಟ್.
ಅದನ್ನು ಹೇಳ್ತಿದ್ದು ತುಂಬ ಕಷ್ಟದ ಕೆಲಸ.
ಹ್ಞೂ
ನಾನು ಒಂದೇ ಮಾತು ಏನು ಹೇಳೋದು ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಈ spine mattress, memory foam mattress ಅಂತೆಲ್ಲ ತುಂಬ ಆ್ಯಡ್ ಬರ್ತಾಯಿದೆ.
ಹ್ಞೂ
ಅದರಿಂದ ಏನು ಅಂಥ ಬೆನಿಫಿಟ್ ಖಂಡಿತ ಇಲ್ಲ.
ಹ್ಞೂ
ನಾನೇನು ಹೇಳೋದು ಅಂದರೆ, ತುಂಬ ಸಾಫ್ಟಾಗಿರೋ ಮ್ಯಾಟ್ರೆಸ್ಸನ್ನು ಯೂಸ್ ಮಾಡಬೇಡಿ.
ಹ್ಞೂ
ಮಲಗಬೇಕಾದ್ರೆ ಬೆನ್ನಿಗಾಗಲಿ ಅಥವಾ ದೇಹಕ್ಕಾಗಲಿ ಒಂಚೂರು ಸಪೋರ್ಟ್ ಬೇಕು, ರೆಸಿಸ್ಟೆನ್ಸ್ ಬೇಕು. ತುಂಬ ಸಾಫ್ಟಾಗಿದ್ರೆ ಏನಾಗುತ್ತೆ ಅಂತಂದರೆ ಬೆನ್ನು ಮಧ್ಯದಲ್ಲಿ ಕುಸಿಯುತ್ತೆ ಒಳಗಡೆ.
ಹ್ಞೂ ಹ್ಞೂ
ಸೊ ಒಳಗಿರ್ಬೇಕಾದ್ರೆ ಏನಾಗುತ್ತೆ ಅಂತಂದರೆ ಸ್ಪೈನ್ ಈ ಥರ ಬೆಂಡ್ ಆಗಿರುತ್ತೆ.
ಹ್ಞೂ
ಸೊ ಒಂದು ಭಾಗದ ಮೇಲೆ ಜಾಸ್ತಿ ಪ್ರೆಷರ್ ಬಿದ್ದಾಗತ್ತೆ. That is very bad. ತುಂಬ ಹಾರ್ಡ್ ಸರ್ಫೇಸು ಅನ್ಕಂಫರ್ಟಬಲ್ ಆಗಿರುತ್ತೆ. ಕೆಲವೊಬ್ರಿಗೆ ತುಂಬ ಯೂಸ್ಡ್ ಇರುತ್ತೆ, ಬಟ್ ಅದರ್ ದ್ಯಾನ್ that ತುಂಬ ಹಾರ್ಡ್ ಸರ್ಫೇಸು ಚೆನ್ನಾಗಿರೋದಿಲ್ಲ.
ಹ್ಞೂ ಹ್ಞೂ
ಫರ್ಮ್, ಸ್ವಲ್ಪ ಫರ್ಮ್ ಆಗಿರಬೇಕು, ಸ್ವಲ್ಪ ರೆಸಿಸ್ಟೆನ್ಸ್ ಇರಬೇಕು. ಎರಡನೇದೇನು ಅಂತಂದರೆ, ನಿಮಗೆ ಎಷ್ಟೋ ವರ್ಷಗಳಿಂದ ಮಲಗಿ ಅಭ್ಯಾಸ ಇರುತ್ತೆ ಒಂದು ಮ್ಯಾಟ್ರೆಸ್ ಮೇಲೆ, ಅದೇ ಕನ್ಸಿಸ್ಟೆನ್ಸಿನ ಮ್ಯಾಟ್ರೆಸ್ ಚೇಂಜ್ ಮಾಡಬೇಕಾದ್ರೆ ಯೂಸ್ ಮಾಡಿ.
Okay.
Too soft is always bad, especially bean bags.
ಹ್ಞೂ ಹಾಂ.
Bean ಬ್ಯಾಗ್ಸಲ್ಲಿ ಕೂತ್ಕೋತಾರೆ, that is very bad.
Okay.
Posture wise ತುಂಬ ಕೆಟ್ಟದು.